ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಡೈಲಿ ವ್ಲಾಗ್ ಚಾಲೆಂಜಿನ ಹತ್ತನೇ ದಿನ. ಇವತ್ತು ವೈಕುಂಠ ಏಕಾದಶಿ, ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಬಾಗಿಲಿಗೆ ರಂಗೋಲಿ ಹಾಕೊಳ್ಳೋಣ ಅಂತ ಬಂದೆ. ನಾನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಅಷ್ಟದಳ ರಂಗೋಲಿ ಹಾಕೊಳ್ಳೋಣ ಅಂತೇಳಿ ಅಷ್ಟದಳ ರಂಗೋಲಿನೇ ಹಾಕ್ಕೊಂಡೆ. ಬಾಗಿಲಿಗಾಗಿ ಸಿಂಪಲ್ಲಾಗಿ ಶಂಕುನ ಹಾಕ್ಕೊಂಡೆ. ಏಕಾದಶಿ ಧನುರ್ಮಾಸದಲ್ಲಿ ಬರೋದ್ರಿಂದ ಬೆಳಗಿನ ಜಾವನೇ ಪೂಜೆ ಮಾಡಬೇಕಾಗುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಬೇಗನೆ ಪೂಜೆ ಮಾಡ್ಕೊಳ್ಳೋಣ ಅಂತಂದು ನಾಲ್ಕೂವರೆಗೆ ಎದ್ದಿದ್ದೆ ನಾನು. ಹಾಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ನೈವೇದ್ಯಕ್ಕೆ ನಾನು ಸ್ವೀಟ್ ಪೊಂಗಲ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅಕ್ಕಿ ಎಷ್ಟು ತೊಗೊಂಡಿದ್ನೋ ಅದ್ರ ಸಮ ಪ್ರಮಾಣ ಹೆಸರುಬೇಳೆ ತಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಅದ್ರ ಮುಳುಗೋಷ್ಟು ನೀರು ಹಾಕ್ಕೊಂಡು ನಾನು ವಿಷಲ್ ಕೂಗಿಸ್ಕೊಳ್ತೀನಿ. ಇದು ವಿಷಲ್ ಬರೋಷ್ಟೊತ್ತಿಗೆ ದೇವ್ರ ಮನೆಲ್ಲ ನೀಟಾಗಿ ಒರೆಸ್ಕೊಳ್ಳೋಣ, ಹಾಗೆ ದೇವ್ರ ಸಾಮಾನುಗಳೆಲ್ಲ ತೊಳ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಬಂದೆ. ದೇವ್ರ ವಿಗ್ರಹಗಳನ್ನೆಲ್ಲ ತೊಳೆಯೋಕ್ಕೆ ಒಳ್ಳೆ ನೀರು ತಗೊಂಡು ನೀಟಾಗಿ ತೊಳ್ಕೊಳ್ತೀನಿ. ಹಾಗೆ ದೇವ್ರ ಮನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಫೋಟೋಗಳೆಲ್ಲ ಚೆನ್ನಾಗಿ ಒರೆಸ್ಕೊಳ್ತೀನಿ. ವರ್ಷ ಪೂರ್ತಿ ಇರುತ್ತಲ್ವ ಏಕಾದಶಿ, ಅವೆಲ್ಲ ಆಚರಿಸಲಿಲ್ಲ ಅಂದ್ರೂ ವೈಕುಂಠ ಏಕಾದಶಿದೊಂದು ಆಚರಿಸಿದ್ರೆ ನಾವು ಅದೆಷ್ಟು ಪುಣ್ಯ, ವರ್ಷ ಪೂರ್ತಿ ಏನು ಆಚರಿಸೋದಿಲ್ವಲ್ವ ಆ ಪುಣ್ಯ ಎಲ್ಲ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಆದಷ್ಟು ಉಪವಾಸ ಇದ್ದು ಏಕಾದಶಿನ ಆಚರಿಸ್ಬೇಕು. ಏಕಾದಶಿ ಆಚರಿಸಿದ್ರೆ ರಾಯರ ಕೃಪೆಗೂ ಪಾತ್ರರಾಗ್ತಾರೆ. ಆದಷ್ಟು ಉಪವಾಸ ಇದ್ದು ಏಕಾದಶಿನ ಆಚರಿಸ್ಬೇಕು. ಇವತ್ತಿನ ದಿನ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಹಾಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಎಲ್ಲ ಮಾಡ್ಕೊಳ್ತಾರೆ. ಕೆ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡೋದ್ರಿಂದ ತುಂಬ ಒಳ್ಳೇದು ಅಂತೇಳಿ ಕೆಲವರು ಅದನ್ನೇ ಮಾಡ್ಕೊಳ್ತಾರೆ. ನಾನು ತುಪ್ಪದ ದೀಪ ಹಚ್ಕೊಳ್ತೀನಿ ಅಷ್ಟೇ. ಹಾಗೆ ಇವತ್ತಿನ ದಿವಸ ಉಪವಾಸ ಇದ್ದು ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಉತ್ತರ ದ್ವಾರದಿಂದ ದರ್ಶನ ಮಾಡಿದ್ರೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ, ಒಳ್ಳೆ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಆದಷ್ಟು ಇವತ್ತು ಪೂಜೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋದು ಪ್ರಯತ್ನ ಪಡಿ. ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡಾದ್ಮೇಲೆ ನೈವೇದ್ಯಕ್ಕೆ ನಾನು ರೆಡಿ ಮಾಡ್ಕೋಬೇಕು ಅಂತಂದ್ಬಿಟ್ಟು ಬೆಲ್ಲ ಹಾಕಿ ಸ್ವಲ್ಪ ಹಾಗೆ ಚೆನ್ನಾಗಿ ಕುದಿಸ್ಕೊಂಡು ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತೀನಿ. ನೈವೇದ್ಯಕ್ಕೆ ರೆಡಿ ಆದಮೇಲೆ ಪೂಜೆಗೆ ಏನೇನು ಬೇಕೋ ಸಾಮಾನುಗಳೆಲ್ಲ ಜೋಡಿಸ್ಕೊಂಡು ತುಪ್ಪ ದೀಪ ಹಚ್ಕೊಂಡು ನಾನು ಪೂಜೆ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಾಯಿತು ಪೂಜೆ. ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ಏನೋ ಸಮಾಧಾನ.
ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ದೇವಸ್ಥಾನಕ್ಕೆ ಹೊರಟೆ. ನಾವು ಹೋಗೋಷ್ಟೊತ್ತಿಗೆ ಪಲ್ಲಕ್ಕಿ ಹೊರಡ್ತಾ ಇತ್ತು.
ವೆಂಕಟೇಶ್ವರ ಕೃಪಾ ಕಟಾಕ್ಷ ಫಲ ಸಿದ್ಧ್ಯರ್ಥೆ ಆನಂದ ಕರ್ಪೂರ ಮಂಗಳ ನೀರಾಜನಂ ದರ್ಶ. ಓಂ ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸಸ್ಸು ವಾರೆ ಸರ್ವಾಣಿ ರೂಪಾಣಿ ವಿಸತ್ಯ ಧೀರಃ ನಾಮಾನಿ ಕೃತ್ವಾ ವಿವಸನ್ಯದಾಸ್ತೆ ಸನ್ಮಂಗಳಾನಿ ಭವಂತು. ನಿತ್ಯದಸ್ತಿರಸ್ತು ನಿತ್ಯಮಂಗಳಾನಿ ಭವಂತು. ಸಮಸ್ತಾನಿ ಸನ್ಮಂಗಳಾನಿ ಭವಂತು. ಧ್ರುವಂತ ಶ್ರೀ ಮುಂದೆ ಒಂದ್ ಲೈನೇ ಬಿಟ್ಟು.
ದೇವಸ್ಥಾನ ನಾವಿರೋ ಏರಿಯಾದಲ್ಲೇ ಇರೋದ್ರಿಂದ ದೇವಸ್ಥಾನಕ್ಕೆ ಬೇಗನೆ ಹೋದೆ. ನಾವು ಹೋಗೋಷ್ಟೊತ್ತಿಗೆ ಪಲ್ಲಕ್ಕಿನೂ ಹೋಗ್ತಾ ಇತ್ತು. ಸಣ್ಣ ದೇವಸ್ಥಾನ ಆದ್ರೂ ಅಲಂಕಾರ ತುಂಬಾ ಚೆನ್ನಾಗಾಗಿತ್ತು. ದೇವಸ್ಥಾನದ ಅಲಂಕಾರ ಆಗಲಿ ಹಾಗೆ ದೇವರ ಅಲಂಕಾರ ಆಗಲಿ ತುಂಬಾ ಚೆನ್ನಾಗಾಗಿತ್ತು. ದರ್ಶನ ಸಹ ತುಂಬ ಚೆನ್ನಾಗಾಯಿತು. ತುಂಬಾ ಜನ ಬಂದಿದ್ದರು. ಹಾಗೆ ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು ನಂದು. ಏನಕ್ಕೆ ಅಂದರೆ ಬೆಳಗ್ಗೆ ಬೇಗನೆ ಪೂಜೆ ಆಯಿತು, ಹಾಗೆ ದೇವರ ದರ್ಶನವೂ ಆಯಿತು. ಹಾಗಾಗಿ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you for watching.